ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಈಗ ನಾವು ಈಗ ಯಾವ ಸ್ಟೇಷನ್ ಹೊಂಟದಂತಂದ್ರೆ ಮಥುರಾ ಹೊಂಟದ ನೋಡಿ. ಮಥುರಾಗಣ ನೆಕ್ಸ್ಟ್ ನಿಜಾಮುದ್ದೀನ್, ಅದಾಗಣ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಅದ ನೋಡ್ರಿ. ಸೊ ಈಗ ನಾವು ನಮ್ಮ ಮನೆಗೆ ಹೊಂಟೀವಿ, ಹೌದಿಲ್ಲಪ್ಪ? ಸಂತೋಷ್ ಅವ್ರನ್ನು ಹೊಂಟಾರಂತ ಕರ್ಕೊಂಡು ಹೋಗ್ಲಕ್ಕ. ಸೊ ಈಗ ನಾವು ಹೋಗ್ಬೇಕು ನೋಡ್ರಿ. ಬರ್ರಿ, ಇಷ್ಟು ದಿನದ ಲೈಫೇ ಬೇರೆ ಇತ್ತು, ಈಗಿನ ಲೈಫೇ ಬೇರೆ ಅದ. ಅಂದ್ರೆ ಊರಾಗಿನ ಲೈಫ ಬೆಸ್ಟ್ ಲೈಫ್ ಅಂತಾರೆ ನೋಡ್ರಿ, ಹಂಗೆ ನೋಡ್ರಿ. ಸಿಟಿದಾಗ ಎಷ್ಟು ಏನೆಲ್ಲ ಇದ್ರೂ ನಮ್ಮವರು ತಮ್ಮೋರು ಇರಂಗಿಲ್ಲ. ಅಲ್ಲಿ ಭಲೆ ಏನಿರ ಅಲ್ಲಿ ನಮ್ಮವರು ತಮ್ಮೋರು ಎಲ್ಲರೂ ಅನ್ನೋರು ಇರ್ತಾರೆ. ಸೊ ಬಂತು ನೋಡ್ರಿ ಮಥುರಾ, ಈಗ ಬಂದೇ ಬಿಟ್ಟು ನೋಡ್ರಿ ಫೈನಲಿ. ಸೊ ನಮ್ಮ ಅಣ್ಣದವ್ರು ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಮನ್ಕೊಂಡಾರ. ಗುಡ್ ಮಾರ್ನಿಂಗ್ ಅಣ್ಣ, ಪವನಣ್ಣ, ಗುಡ್ ಮಾರ್ನಿಂಗ್. ನಮ್ಮ ಚಿಕ್ಕು ಇನ್ನ ಮನ್ಕೊಂಡನ. ಸೊ ಈಗ ಬರ್ರಿ, ಏನೇನಾಗ್ತದೆ ಏನೇನಿಲ್ಲ ಈ ಬ್ಲಾಗ್ ಈಗ ಕಂಟಿನ್ಯೂ ಮಾಡಮಂತ. ಬರ್ರಿ, ಎಲ್ಲರೂ ಕಲ್ತ್ಕೇಸಿಂದ್ರ ಚಾ ಕುಡಿಯಾಕತ್ತ. ಟ್ರೈನ್ ಚಾ ಗುರಿ, ಗರಂ ಗರಂ ಚಾಯ್ ಆತ. ಚಾಯ್ ಗರಂ ಚಾಯ್ ಗರಂ ಅಲ್ಲತ್ತಾರ. ಬರ್ರಿ, ಎಲ್ಲರೂ ಚಾ ಕುಡಿಯಾಕತ್ತೀರಿ ಈಗ. ಇವ ನೋಡ್ರಿ, ನಮ್ಮ ಅಣ್ಣ ಇನ್ನ ಮಕ್ಕೊಂಡಾನ, ಆ ಅಣ್ಣ ಇನ್ನ ಆಡ್ಲತ್ತಾನ. ಮಿಕ್ಕು, ಒಳಗ್ ಬಾ ಮಿಕ್ಕು. ನೋಡ್ರಿ, ಈಗ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಅಂತದ. ಸಂತೋಷ್ ಅವ್ರು ಇಲ್ಲೇ ಇಳಿಲಿ ಇರ್ತಾರ. ಈಗ ಎಲ್ಲ ಸಾಮಾನ್ ತಕೊಂಡಿ ನೋಡ್ರಿ. ಇಷ್ಟು ಬ್ಯಾಗ್, ಚೀಲ, ಲಗೇಜ್, ಈಗ ಎಲ್ಲ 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 ಹೊರಗೆ ಬಂದಾವ ನೋಡ್ರಿ. ಪವರ್ಣಕ್ ಫುಲ್ ಸಾಕ್ ಸಾಕಾಗ್ಯದ. ಹೊರಗಿನ ವಾತಾವರಣ ನೋಡ್ರಿ ಹೆಂಗದ. ದೇವ್ರ ಗುಡಿ ಕಂಡತ್ ನೋಡ್ರಿ. ಎಲ್ಲರೂ ನಮಸ್ಕಾರ ಮಾಡ್ರಿ, ನಾವು ನಮಸ್ಕಾರ ಮಾಡ್ತೀವಿ.
ಅದು ರಾಮ್ಜಿ ಗುಡಿ ಅದ, ರಾಮ್ಜಿ ಗುಡಿ ಅಂತವ್ ರಾಮ್.
ಅಲ್ಲಿ ಮಾವಿನ ಗಿಡನೂ ನೋಡ್ರಿ ನಿಮ್ಮ. ಮಾವಿನ ಹಣ್ಣಿನ ಗಿಡಗಳು ಇವೆ, ಮಾವಿನ ಹಣ್ಣಿನ ಗಿಡಗಳು. ಐತೀಗ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಬಂತ್ ನೋಡ್ರಿ.
चलो भाई, अपना बोरे बिस्तर बांध लो, चलो चलते हैं, आ गए।
ನೋಡ್ರಿ, ನಾವು ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಇಳಿದೀವಿ ನೋಡ್ರಿ ಎಲ್ಲರೂ. ಹೆಂಗ ಅನಸ್ತದ ಅಣ್ಣ? ಆ? ಪವನ ಇನ್ನ ಎಕ್ಸೈಟ್ಮೆಂಟ್ದಾಗ ಇಲ್ಲ ನೋಡಮ್, ಇನ್ನ ಯಾವಾಗ ಎಕ್ಸೈಟ್ಮೆಂಟ್ದಾಗ ಬರ್ತಾನವ ಅಂತ ಕೇಸಿನ. ತೆರಿ ಟೋಪಿ. ನೋಡ್ರಿ, ಈಗ ಟ್ರೈನ್ ಹೊಂಟತ್ತು. ನಮ್ಮ ಸಾಮಾನ್ ನೋಡ್ರಿ ಏಸವ ಈಗ. ಒಂದು ಚೀಲ, ಎರಡು ಚೀಲ, ಮೂರು, ಅದೊಂದು ಬ್ಯಾಗ್. ಸಣ್ಣ ಸಣ್ಣ ಕಟ್ಟ್ಯಾರ ಈಗ. ಎತ್ತಷ್ಟೇ ಅವರ್ ಈಗ, ಎತ್ತಷ್ಟೇ ಅವರ್ ಚೀಲಗಳು. ಬಟ್ ಇಂತಿಂತಾವ್ ಕಟ್ಟ್ಯಾರ ನೋಡ್ರಿ ಈಗ. ಇವ ನೋಡ್ರಿ ಇನ್ನಾಗ ಏ ಅವ್ರ್ ಚಿಕ್ಕರ ಎತ್ತ ನೋಡ್ರಿ, ಅಷ್ಟಷ್ಟೇ ಅವರಿ, ಜಾಸ್ತಿ ಏನಿಲ್ಲ. ಬಟ್ ರೊಕ್ಕ ಎಷ್ಟು ಹೇಳತ್ತಾರ ಗೊತ್ತದ ರೀ?
500, 600.
500 ರೂಪಾಯಿ ಅಂದ್ರೆ ಹೊರಗೆ ಹೋಗ್ಲಿಕ್ಕೆ ಇಲ್ಲಿದಿಲ್ಲ ಕಲಿಗ. ಇದು ದಾಟ್ ಹೋಗ್ಲಿಕ್ಕೆ 500 ರೂಪಾಯಿ ಕೇಳಕತ್ತಾರ ಅವ್ರು. ಅದಕ್ಕೆ ಸುಮ್ ಕೂತೀವಿ. ಸಂತೋಷ್ ಅವ್ರು ಹೊಂಟಾರ ನೋಡಮ್, ಅವ್ರದೇ ಫೋನ್ ಹೊಂಟದ. ಅಲ್ಲಿ ನೋಡ್ರಿ ಅವ್ರದಾಗ ಅಪ್ಪ ಮಕ್ಕಳು ಫುಲ್ ಜೋಶ್ನಾಗ ಓಡ್ ಹೊಂಟಾರಾಗ. ಯಾರು ಬಂದ್ರು? ಪಪ್ಪ.
ಈಗ ಇಲ್ಲಿ ಸಾಮಾನ್ ಇಡೋದು ನಡ್ದದ ನೋಡ್ರಿ. ಈಗ ಸಾಮಾನೇ ಸಾಮಾನ್. ಅದು ಜಕ್ಕೊಂಡು ಹೋಗಾಮಿ, ಅದು ಜಕ್ಕೊಂಡು ಹೋಗಾಮಿ. ಅದೊಂದು ಇಡು. ಹಾ, ಅದು ನೀ ಹಿಡ್ಕೊ. ಅತ್ತದ್ ತಗೋರೋ. ಹ್ಞೂ, ನಡ್ರಿ ನಡ್ರಿ ನಡ್ರಿ. ನಂಗೆ ನೀ ನೆನಪು ಮಾಡ್ಕೊಂಡಿನಿ.
ಏ ದಿನ.
ನನಗೆ ಗೊತ್ತದವ ಏನು ಹೇಳತ್ತ. ನಮ್ಮ ಮನ್ಯಾಗ ನೋಡ್ರಿ ಹುಳ ಆಗ್ಯಾವ. ನಮ್ಮ ಮನ್ಯಾಗ ಹುಳ ಆಗ್ಯಾವ, ಖಟ್ಮಲ್ ಆಗ್ಯಾವ ಅಂತ. ಏ ಸಾವ್ಕಾಸ ಹಿಡಿ ಹೋಗು. ಖಟ್ಮಲ್ ಆಗ್ಯಾವಂತವು ರಕ್ತ ಹೀರ ಹುಡುಗಳು. ನೀ ಇರ್ಲಿಲ್ಲ ಅಂದ್ರೆ ಬಿ ನನಗೆ ಮನಾ ರಕ್ತ ಹೀರ್ಯದ್ ತಗೋಟಿ, ಟೆನ್ಷನ್ ತಗೋಬೇಡ. ನೀ ಇರ್ಲಾರ್ದ ಕಮ್ಮಿನೇ ಮಾಡ್ಗುಟ್ಟಿಲ್ಲ. ನೋಡ್ರಿ, ಇವ್ರು ಅಣ್ಣದವ್ರು ಹಿಂದಿಂದ ಹೊಂಟಾರ. ನೋಡ್ರಿ, ಇವ್ರು ಏನೇನು ತೊಗೊಂಡಾರ ಈಗ.
राष्ट्रपति पद पुतिन के हवाले करने की वजह क्या थी?
ನೀರ, ಮಜ್ಜಿಗೆ.
कार्यकारी राष्ट्रपति पुतिन के प्रवक्ता ने दी।
ಫುಲ್ ಜೋಶ್.
बोरिस येल्त्सिन के संन्यास के 2 दिन बाद 2 जनवरी मॉस्को, रूस।
ಎಷ್ಟ್ ಖುಷಿ. ಪವನ, ನಿಮ್ ಜೀಜು ಎಷ್ಟ್ ಖುಷಿ ಆಲತ್ತದ ನೋಡು. ಯವ್ವಾ, ನಾವ್ ಅಲ್ಲಪ್ಪ. ನನಗೇನ ಅನಿಸ್ತು, ನನಗೆ ನೋಡಿ ಎಕ್ಸೈಟ್ಮೆಂಟ್ದಾಗ ಬಂದಿದೆ ಅಂತ ನಾತಿದ್ದೀನಿ. ಇವ್ರು ಮೂರು ಮಂದಿಗೆ ಇಟ್ ಖುಷಿನೂ ಅಂತ ದುಃಖನೂ ಅಂತಪ್ಪ. ನನಗ್ರೆ ಏನಿಲ್ಲ, ಕಾಮನ್.
ಈ ಕಡೆ ಬಾಪ.
ಮಾತಾಡ್ಲಿ ಕರೆ, ನನಗೆ ಭಾಳ ಇದು ಅಲ್ಲ ಹಿಡಿದು ನೀರಿ ಮಾಡಿ.
ಇನ್ನಾಗ ನೆಳ್ಳಗತ್ತಿಲ್ಲ ಫೋನ್ ಮಾಡ್ದಾಗ.
ನಿನಗೆ ನೋಡ್ತೀನಿ ಈಗ, ನಾ ನಿನಗೆ ನೋಡಿನಲ್ಲ. ನನ್ನ ನೋಡ್ರಿ, ಇವ್ರು ಹೆಂಗ್ ನಿಂತಾರ, ಅವ್ರು ಹೆಂಗ್ ಹೋಲಕತ್ತಾರ ಅಲ್ಲಿ ನೋಡ್ರಿ. ಈಗ ನಾವು ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಮನಿಗೆ ಹೊಂಟೀವಿ ಈಗ ರೀ. ಇದು ಅಂಡರ್ ಗ್ರೌಂಡ್ ಅಂತಾರಲ್ರಿ, ಹಂಗದ ನೋಡ್ರಿ. ಎಷ್ಟು ಚಂದ ಅದ ನೋಡ್ರಿ. ಈಗ ಭಾಳ ಸಲ ಐತಿ ನಿಮಗೆ ತೋರಿಸ್ಬೇಕು ತೋರಿಸ್ಬೇಕಂತ, ತೋರ್ಸೋದೇ ಆಗಿದ್ದಿಲ್ಲ. ಸೊ ಇವತ್ತು ಟೈಮ್ ಸಿಕ್ಕ್ಯದ, ಸೊ ತೋರ್ಸ್ಲತ್ತೀವಿ ನೋಡ್ರಿ ಈಗ. ವಾವ್, ಸೂಪರ್ ಅದ. ಬ್ಯಾಕ್ ಟು ಡೆಲ್ಲಿ ವಾಪಸ್ ಬಂದೇವ್ ನೋಡ್ರಿ. ಭಾಳ ಜನ ಅಲತ್ತೀರಿ ಡೆಲ್ಲಿ ವ್ಲಾಗ್ಸ್ ಭಾಳ ಚಂದ ಅವ ರೀ. ಅದ್ ಕೇಸಿನ ಡೆಲ್ಲಿ ಯಾರಿಗೆ ಪಸಂದ್ ಅದ ಅವ್ರಿಗೆ. ಈಗ ವಾಪಸ್ ಡೆಲ್ಲಿ ಬಂದೀವಿ ನೋಡ್ರಿ ನಾವು.
मम्मी, मैं आई है ना एक बार।
कितनी बारी आया बेटा?
नहीं, मैं तो एक बार आया हूँ।
ನೋಡ್ರಿ, ನಾವೆಲ್ಲರೂ ಆಟೋದಾಗ ಕೂತೀವಿ, ಯಾಕಂದ್ರೆ ಮೆಟ್ರೋದಾಗ ಹೋಗಪ್ಲೇನೆ ಇದ್ದಿದ್ದಿಲ್ಲ. ಏ ಮಾಮನೆ ಕಾಣಿಸಲಾಗೇನು ಹೋಯ್ತಾ ಸರಿ. ಯಾಕಂದ್ರೆ ಮೆಟ್ರೋದಾಗ ಹೋಗ್ಬೇಕಂತಂದ್ರೆ ಇಲ್ಲಿ ಚೀಲ ಪೀಲ ಎಲ್ಲ ಅವ, ಎದಕ್ಕೆ ಮೆಟ್ರೋದಾಗ ಹೋಗ್ಲಿಲ್ಲ. ಏ ಏ ಏ ಅಣ್ಣ, ಪೂರಾ ನಮ್ಮ ಅಣ್ಣ ಪೂರಾ ತಿರ್ಗಸದ ತಿರ್ಗಸ್ಲತ್ತ ನೋಡ್ರಿ. ನಮ್ಗೆ ಯಾಕೋ ಏನೋ ಐತೆ ಆಟೋಕ, ನೋಡಮ್ ಹಿಂಗೆ. ನೋಡ್ರಿ ಈಗ ಇಂಡಿಯಾ ಗೇಟ್ ನೋಡ್ರಿ ಈಗ. ಸ್ನ್ಯಾಚ ಸ್ನ್ಯಾಚರಿ ಅಲ್ಲಿ ಅಲ್ಲಿ ಇದು.
ಅದು ಮುಂದೆ ಬರ್ತದೆ.
ಇದು ಮ್ಯೂಸಿಯಂ ಅದ.
ಇದು ಯಾವುದು ಅದು ಬರ್ತಾರೆ ಮ್ಯಾಪ್.
National gallery.
Modern art.
ಅದೇ. ಅದು ಓಲ್ಡ್ ಹೊಸ ಸಿಕಂದರ್ ರೂಟ್ ಅದು.
ಅಲ್ಲಿ ನಿಂತ, ಇಲ್ಲಿ ನಿಂತ, ಇಲ್ಲಿ ನಿಂತ ಆ ಕಾರ್ ಟರ್ನ್ ಆಗ್ಬೇಕು. ಇದು ಯಾವ್ದದ ಅಂದಿ?
ರೇಲ್ ಮ್ಯೂಸಿಯಂ ಏನೋ ಏನೋ ಅದೈತಿ.
ವಿಸಿಟ್ ಮಾಡೋದಂದ್ರೆ ಭಾಳ ಮತ್ತು ಲಾಂಗ್ ಡಿಸ್ಟೆನ್ಸ್.
ಹಾಂ, ಬಟ್ ಮೆಟ್ರೋ ಅವ ನಿಯರ್ ಬೈ.
ಮೆಟ್ರೋ ಜಗ್ಗಿ ಅವ.
ರೈಲ್ವೆ.
जो यहाँ पर रहते हैं.
ನೋಡ್ರಿ ಇಲ್ಲಿ ಎಷ್ಟೊಂದು ಕಬೂತರ್ಗಳು ಅವರೀಗ. ಇನ್ನ ಭಾಳ ಇರ್ತಾವ ಇವು. ನೋಡ್ರಿ, ಬ್ಯಾಕ್ ಟು ಹೋಮ್, ವಾಪಸ್ ಮನೆಗೆ ಬಂದ್ಬಿಟ್ವಿ ನೋಡ್ರಿ. ಸಂತೋಷ್ ಅವ್ರ ಸಾಮಾನು ತೆಗಿಲಿಕತ್ತಾರ. ಸಾವ್ಕಾಸ ಬಂದ್ವಿ ನೋಡ್ರಿ ಈಗ ನಾವು ಮನೆಗೆ. ಹೋಗಂಬರ್ರಿ ಈಗ ಮನೆಗೆ. ಅದೇ ಲೈಫ್, ಅದೇ ಜಿಂದಗಿ ಅಂದಂಗೆ ಅದ. ವಾಪಸ್ ಎಲ್ಲ ಸೇಮ್ ಎಲ್ಲ. ಬರ್ರಿ ಹೋಗಮ್.
ಸೊ ಫೈನಲ್ ನೋಡ್ರಿ ಗಾಯ್ಸ್, ನಾವು ಮನೆಗೆ ಬಂದ್ವಿ, ಬಿಟ್ವಿ, ಮನೆ ಬಂದ್ವಿ. ಭಾಳ ರಶ್ ಐತಪ್ಪ ಅದು ಮಮ್ಮಿ.
ಹ್ಞೂಪ್ಪ, ಬಂದ್ವಿ ನೋಡ್ರಿ ನಾವು ಮನೆಗೆ.
ಆಹಾ, ಬರೀ ಮನೆ ಒಳಗೆ ಹೋಗಮ್ ಬರ್ರಿ ಗಾಯ್ಸ್. ಮನೆ ನೋಡ್ರಿ ಹೆಂಗದ ಗಾಚು ಬಾ. ಏನ್ ಮಾಡ್ತಿ?
ಹಾಂ. ಚಾಯ್ ಮಾಡಕತ್ತೀನಿ ನೋಡಿ, ಚಾಯ್.
ಚಾ.
ನೋಡ್ರಿ ನಮ್ಮ ಮನೆ ಹಾಲತ್ ನೋಡ್ರಿ ಹೆಂಗದ. ಸಂತೋಷ್ ಅವ್ರು ಹೆಂಗ್ ಮಾಡಿಟ್ಟಾರ. ಪೂರಾ ಅಲ್ಲಿ ನಿಂತ ಇಲ್ಲಿ ನಿಂತ ಫುಲ್ ಅಲ್ಲಿ ಆ ರೂಮ್ ತೋರ್ಸ್. ಪೂರಾ ರೂಮ್ ಅನ್ನೋದು ಹೆಂಗಾಗ್ಯದ ನಾವು.
ನೋಡ್ರಿ ಗಾಯ್ಸ್, ಇದು ನಿಮಗೆ ರಿಂಗ್ ಲೈಟ್ ಗೊತ್ತಿರಬೇಕು ಪೆಲಿ. ಇದು ಹೆಂಗಿತ್ತು, ಈಗ ಹೆಂಗಾಗದ.
ಬಟ್ಟಿ ಒಣಗ್ಸ್ಯಾರತ್ ನಿಮ್ಮ ಪಪ್ಪ ಅದ್ರ ಮ್ಯಾಗ.
ಹಾ.
ಅದ್ರ ಮ್ಯಾಗ ಬಟ್ಟಿ ಒಣಗ್ಸ್ಯಾರಂತ್ರಿ. ಬಟ್ಟಿ ಒಣಗ್ಸಿದಕ್ಕ ಅದು ಮುರ್ದೆ ಹೋಗ್ಯದಂತ.
<laughs> ನೋಡ್ರಿ, ಅದಕ್ಕೆ ಹೆಂಗದ ಈಗ ತಳಗಿಂದ ಇದು ಹೆಂಗೆ ಹಾಕ್ತಾರ. ಅಲ್ಲದ ಅದ ಒಂದು ಪೂರ್ಜ ಪರ್ಸ್ ತೆಗೋದಿಲ್ಲ, ಯಾಕಂದ್ರೆ ಇಲ್ಲಿ ಬಟ್ಟಿ ಅಂದ್ರೆ ಬಟ್ಟಿನವ. ಎಲ್ಲಿ ಎಲ್ಲಿ ನೋಡ್ತೀವಿ ಬರ್ ಬಟ್ಟಿ. ಇಲ್ಲಿ ಮಮ್ಮಿ ಮಾಡ್ಲಕತ್ತಲ್ಲ ಚಾ ಚಾ.
ನೋಡ್ರಿ ಈಗ ಮಸ್ತ್ ಅನ್ನತ್ತ ಎಲ್ಲರೂ ಕಲ್ತ್ ಕೇಸಿಂದ ಚಾ ಬ್ರೆಡ್ ತಿನ್ಲಕತ್ತೀವಿ ನೋಡ್ರಿ. ಸಂತೋಷ್ ಅಲ್ಲತ್ತಿದ, ಭಾಳ ದಿನ ಆಗ್ಯದ ನಿನ್ನ ಕೈ ಚಾ ಬ್ರೆಡ್ ತಿಂದಿಲ್ಲತ್ತ. ತಿಂದು ಟೇಸ್ಟ್ ಹೇಳ್ತಾರೆ ಹೆಂಗಾಗ್ಯದ. ಹೆಂಗಾಗ್ಯದ ಟೇಸ್ಟ್?
ಬರಬರ್.
ಏನು?
ಮಸ್ತ್ ಅದ.
ಇನ್ನೊಮ್ಮೆ ಹೇಳು.
ಸೂಪರ್.
ಹಾಂ, ಹಿಂಗೆ ಬಾ ಹಾದಿಗೆ. ಮಾಮಾಗ್ನು ಹಾಕ್ಕೊಟ್ರಪ್ಪ.
ಪವನಣ್ಣ, ಫಸ್ಟ್ ಚಾ ಬ್ರೆಡ್ ನಮ್ಮ ಮನ್ಯಾಗಿಂದು. ನೆಕ್ಸ್ಟ್ ಇನ್ನ ಬೇರೆ ಬೇರೆ ವೆರೈಟಿ ವೆರೈಟಿ.
ಯಾರು ನೋಡ್ರಿ, ಬಂದ್ರು ಇವರು ಫೈನಲಿ ಮತ್ತೆ ವಾಪಸ್. ಅಡಿಗೆ ನಡೆದದ ಈಗ.
ಏನಂದಿನಿ?
ಚಿಕನ್ ತೊಗೊಂಬಂದಾರ. ಮತ್ತೆಂತ ಮಂದಿ?
ನಾ ತಂದೀನಿ.
ಖಗಟ ಮಾಡಿ ತೊಗೊಂಬಂದಲ್ರಿ ಊರ್ಲೆ.
ಟೊಮೊಟೊ ಹ್ಯಾಂಗ ಇರ್ತಾವ ನೋಡ್ರಿ. ಸುಮ್ಮ ಅಡ್ಗೆ ಮಾಡೋ ಏನ್ರ ಅಡಿಗೆ ಮಾಡೋ ಸಲುವಾಗಿ ನಾವು ತಂದಾರ. ಈಗ ಇಲ್ಲಿ 1.5 ಕೆಜಿ ಚಿಕನ್ ತೊಗೊಂಬಂದ ನೋಡ್ರಿ ಈಗ.
ಕಾ ಕತ್ತ ಕತ್ತ.
1.5 ಕೆಜಿ ಚಿಕನ್ ತಂದಾರ. ಈಗ ಬಡ ಬಡ ಅಡಿಗೆ ಮಾಡೋದು ನೋಡ್ರಿ ನಾವು. ಎಲ್ಲರಿಗೆ ಹೊಸ ಅಲ್ಲತ್ತದ, ಎಲ್ಲರೂ ಮೈ ತಕೋಬೇಕಂತಂದ್ರೆ ಫಸ್ಟ್ ಅಡಿಗೆ ಮಾಡ್ಬೇಕಂತ. ಅಡ್ಗೆ ಅಡ್ಗೆ ಮಾಡೋದು ನೋಡ್ರಿ. ನೀ ಮಾಡುವ ನನ್ನ ಮಾಡಲಾಗ್ಯಾನ ನೋಡ್ರಿ.
ಮಮ್ಮಿ, ಏನ್ ಮಾಡತ್ತಿ?
ನಾ ಅನ್ನ ಮಾಡಕತ್ತೀನಿ ನೋಡಪ್ಪ.
ಅನ್ನ ನಾಟ್ ಮಾಡ.
ಅನ್ನ ಮಾಡ್ತೀನಿ. ಚಿಕನ್ ರೆಡಿ ಆಗ್ಯದ. ಈಗ ಇಲ್ಲಿ ನೀರು ಕುದ್ದಾವ. ಈಗ ಇದ್ರಾಗ ಪಟ ಪಟ ಅಕ್ಕಿ ತೊಳೆದು ಹಾಕ್ತೀನಿ. ಆಮ್ಯಾಗ ಅನ್ನ ರೆಡಿ ಆಗ್ತದ. ಟಿಂಟಿಣ. ಈಗ ಅಕ್ಕಿ ತೊಳೆದು ಹಾಕ್ತೀನಿ ನೋಡ್ರಿ. ಸಮಸ್ತ ನಾಡಿನ ಜನತೆಗೆ ಹ್ಯಾಪಿ ಮದರ್ಸ್ ಡೇ. ಇವತ್ತು ತಾಯಿಗಳ ದಿನಾಚರಣೆ ಅದ. ಎಲ್ಲರೂ ನಿಮ್ಮ ತಂದೆ ತಾಯಿಗಳಿಗೆ ನೀವು ಮರ್ಯಾದೆ ಕೊಡ್ರಿ, ರೆಸ್ಪೆಕ್ಟ್ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡು ಬದಾಗ ಬಾಳಮಿ. ಯಾರ ಬಲ್ ತಾಯಿ ಇಲ್ಲ ನೋಡ್ರಿ, ಅವ್ರಿಗೆ ಗೊತ್ತದ ತಾಯಿ ಬೆಲೆ ಏನಂತ ಕೇಸಿನ. ಸೊ ನಿಮ್ಮ ತಾಯಿದವ್ರಿಗೆ ನೀವು ಪ್ರೀತಿ ಮಾಡ್ರಿ, ಲೈಫ್ ಲಾಂಗ್ ಅವ್ರ ಜೊತೆ ಚಂದ ಇರ್ರಿ ಅಂತ ಕೇಸಿ ನಾನು ಹಾರೈಸ್ತೀನಿ. ನೀವು ಭೀ ಕೂಡ ನಮ್ಮ ತಂದೆ ತಾಯಿನೂ ಸರಿಯಾಗಿ ಇರ್ಬೇಕಂತ ಕೇಸಿಂದ್ರೆ ನೀವು ಭೀ ಹಾರೈಸ್ರಿ, ಹೌದಾ?
Happy Mother's Day, mummy. Happy Mother's Day, mummy.
Thank you.
ಎಲ್ಲೋ.
ಏನು ಇದೇನದ ಇದು? ಇದು ನನ್ನ ಗಿಫ್ಟ್.
ಅಂಗೂಟಿ.
ಇದು ಅಂಗೂಟಿ.
ಹಾ, ನನ್ ಗಿಫ್ಟ್.
ಈಗ ರೀ ಅಂಗೂಟಿ ನೋಡ್ರಿ ನಂದು. ನಾ ತಿನ್ನಲಿ ಅಲ್ಲ ಅದು ಇಲ್ಲ, ತಿನ್ನಲಿ ಅಲ್ಲ. ನೋಡ್ರಿ ನನ್ ಗಿಫ್ಟ್ ನೋಡ್ರಿ ಫ್ರೆಂಡ್ಸ್. ಏ ಬೇಡ ಬೇಡ, ನಾ ತಿನ್ನಲ್ಲ. ನನ್ನ ಮುದ್ದಿನ ರಾಜ್ಕುಮಾರ್ಗಳು ಚಂದ ಇರ್ಬೇಕು ಇಬ್ರು. ನನ್ನ ಗಿಫ್ಟ್ ನೋಡ್ರಿ, ಗೋಲ್ಡ್ ಕೊಟ್ಟಿಕ್ಕಿಂತಾನು ಹೈಪೈ, ಡೈಮಂಡ್ ಕಿತ್ತಾನು ಹೈಪೈ ಅದ ನೋಡ್ರಿ ಇದು. ಹೌದಿಲ್ಲ ನೋಡ್ರಿ. ಈಗ ಉಳ್ಳಾಗಡ್ಡಿ ಕೊಯ್ಲತ್ತೀವಿ. ಈಗೆಲ್ಲ ಅಡ್ಗೆ ರೆಡಿ ಆಗ್ಯದ. ಚಿಕನ ರೈಸ್ ಎರಡೂ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ, ನಮ್ಮ ಸಾಬರ್ ಕಟಿಂಗ್ ಮಾಡ್ಸ್ಕೊಂಬರ್ಲಕ್ಕೆ ಹೋಗಿರಿ. ಏನು ಕೂದಲಿದ್ದು ಏನು ಸುದ್ದಿ ಗೊತ್ತಿಲ್ಲ, ಕಟಿಂಗ್ ಮಾಡ್ಸ್ಕೊಂಬರ್ಲಕ್ಕೆ ಹೋಗ್ಯಾರ. ಏನು ಸ್ಮೆಲ್ ಹೊಂಟದ ಅಲ್ಲಿ ಹೊರಗೆ? ಅವ್ರು ಏನ್ರ ಕಟ್ಟಿರ್ಬೇಕೇನು. ಈಗ ಬಡ ಬಡ ಕೊಯ್ಯಂಬರ್ರಿ. ನೋಡ್ರಿ, ಈಗ ಚಿಕನ್ ಸಾರು ರೆಡಿ ಆಗ್ಯದ. ಮತ್ತಂದ್ರೆ ಮಸ್ತನತ್ತ ಬಿಸಿ ಬಿಸಿಗ ರೈಸ್ ರೆಡಿ ಆಗ್ಯದ. ಉಳ್ಳಾಗಡ್ಡಿ ಮತ್ತಂದ್ರೆ ನಿಂಬಿಕಾಯಿನೂ ಹೊಳ್ಕೊಂಡಿವಿ. ಮತ್ತಂದ್ರೆ ರೊಟ್ಟಿ ಮಾತ್ರ ಕೇಳೇಬೇಡ, ಪೂರಾ ಬುಕ್ಣಿ ಎದ್ದು ಹೋಗ್ಬಿಟ್ಟಾವ ರೊಟ್ಟಿಗಳು. ಆ ಪರ್ಯಂತ ಇದ್ರ ತುಂಬ ಪೂರಾ ಬುಕ್ಣಿನೇ ಎದ್ದು ಬಿಟ್ಟಾವ. ಸೊ ಇದು ಇವತ್ತಿನ ನಮ್ದು ಊಟ ಅದ ನೋಡ್ರಿ. ಇಲ್ಲಿ ನಮ್ಮ ಮೂರು ಸಾಬರ್ನು ರೆಡಿ ಹಾರ, ಪವನ್ ಸಾಬರ್ನು ರೆಡಿ ಹಾರ, ಎಲ್ಲರೂ ರೆಡಿ ಹಾರಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮಂತ.
ನೋಡ್ರಿ, ಈಗ ಮಸ್ತ್ ಈಗ ಊಟ ಮಾಡಮ್ ಬರ್ರಿ ಎಲ್ಲರೂ ಕಲ್ತು. ನಿಂಗೆ ಲೆಗ್ ಪೀಸೇ ಹಾಕ್ತೀನಿ ನೋಡೋಣ.
मुझे?
ನಿನಗೂ.
हम दोनों को लिया, पापा ले ले। एक हाथ से
ಉಳ್ಳಾಗಡ್ಡಿ ನಿಂಬಿಕೆ ಇಡ್ಲಿ. ಇದು ಪ್ಲೇಟ್ ಅದ ನೋಡ್ರಿ, ಇದು ನಮ್ಮ ಪವನಣ್ಣನ ಪ್ಲೇಟ್ ಅದ ರೀ. ಚಿಕ್ಕು ನೋಡ್ದ ನಂಗ್. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಿ. ನೋಡ್ರಿ, ಸಂತೋಷ್ ಅವ್ರು ಕರೀತಾರೆ ಈಗ್ರೆ ಕರಿ ನಿಮ್ಮ ಅಕ್ಕ ತಂಗಿ ಚಿಕನ್ ಮಾಡಿದ.
ಹಾಂ, ಬರ್ರಿ ಬರ್ರಿ, ಊಟ ಮಾಡಿ.
ಹಾ, ಬರ್ರಿ ಬರ್ರಿ, ಊಟ ಮಾಡಮ್ ಈಗ ರೀ. ಇಷ್ಟು ಸುಸ್ತಾಗ್ಯದ ಅಂತಂದ್ರೂ ಕೇಳಲಾಗ್ಯಾರ ನೋಡ್ರಿ. ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡತ್ತೀವಿ ಫುಲ್ ಫ್ಯಾಮ್ಲಿ ಕೆ ಸಾಥ. ನಮ್ಮ ಅಣ್ಣ, ನಾವು, ನಮ್ಮ ಮಕ್ಕಳು ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡತ್ತೀವಿ ರೀ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮ್. ಮತ್ತೆ ಹೆಂಗಿದೆ ಅಡಿಗೆ?
ಸರಿಯಾಗಿ.
ಚಿಕ್ಕ ಮಗು ಹೆಂಗಾಗ್ಯದ?
लजीज खाना।
ಲಜೀಜ್ ಖಾನ. ಬರ್ರಿ, ಎಲ್ಲರೂ ಊಟ ಮಾಡಮ್. ನೋಡ್ರಿ, ಇವು ಆಗ್ಯಾವ ನೋಡ್ರಿ ನಮ್ಮ ಮನ್ಯಾಗ ಈಗ ಕ್ಯೂ. ಇವ್ ರಕ್ತ ಹೇಳ ಹುಳ ಅಂತಾರಂತ್ರಿ, ಏನಂತಾರ ಈಗ ಕ್ಯೂಗ. ನಾವು ಹೋ ಬರತನ ನೋಡ್ರಿ ಏನಾಗ್ಯದ ಮನಿ ಹಾಲತ್ ಈಗ ರೀ. ಈಗ ಇಲ್ಲಿ ತೆಳಗೆ ನೋಡ್ರಿ. ಹ್ಯಾಂಗ್ ಮಾಡ್ಬೇಕು ಇದಕ್ಕೆ, ಏನು ಹೊಡಿಬೇಕು? ಇದ್ರ ಒಳಗೆ ನೋಡಿ ಸವ ಇಲ್ಲಿ ಇಲ್ಲಿ ಈಗ ಹೋಗಿ ಇದಕ್ಕೆ ಈಗ ದವಾ ತಗೊಂಬರ್ಬೇಕು ಇದಕ್ಕೆ ಈಗ. ನೋಡ್ರಿ ಈಗ ಎಷ್ಟೆಲ್ಲ ಆಗ್ಯಾವ ಎಲ್ಲ ಕಡೆ. ಇವೆಲ್ಲ ಸಂತೋಷನ್ ಕಿತಾಪತಿ ನೋಡ್ರಿ. ಒಂದೆರಡು ಆದಾಗಿ ಅಂದಿನವನಿಗೆ ದವಾ ತಂದು ಹೊಡಿಯೋನ ಹ್ಞೂ ಅಂದನ, ಇನ್ನ ತನ ಹೊಡ್ದಿಲ್ಲ ನೋಡ್ರಿ ಮಗ. ಮತ್ತು ಆಲಾರ್ದೆ ಏನಾಗ್ತಾವ್ರಿ ಇವು? ನೋಡ್ರಿ, ನಮ್ಮ ಚಿಕ್ಕು ನಮ್ಮ ಇಕ್ಕು ಓದಿಸಕತ್ತಾನ. ಇಷ್ಟು ದಿನ ಫುಲ್ ಹರಿಗಾಡಿದ್ರು, ಹಾರಾಡಿದ್ರು, ಓಡಾಡಿದ್ರು, ಏನೇನೋ ಮಾಡಿದ್ರು ಇಬ್ರು ಕಲ್ತು. ಈಗ ಕೂತ್ಕೇಸಿಂದ್ರ ಇಬ್ರು ಓದಕತ್ತಾರ ನೋಡ್ರಿ. ಎಷ್ಟೊತ್ತಷ್ಟು ಒಂದು ಕಡೆಗೆ ಇಡ್ಲಕ್ಕೆ ಟ್ರೈ ಮಾಡ್ಲತ್ತೀನಿ ಬಟ್ಟಿಗಳು ಇವೆಲ್ಲ. ಬಡ ಬಡ ಕಸ ಗುಡಿಸ್ತೀನಿ, ಇವೆಲ್ಲ ಸಾಮಾನು ತೆಗಿತೀನಿ. ಏ ಸಾವಕಾಶ ಹೊಡಿಬೇಡ, ಸಾವಕಾಶ ಓದಿಸು. ಸಂತೋಷ ಮತ್ತು ಪವನ ಇಬ್ರು ಹೊರಗೆ ಹೋಗ್ಯಾರ. ಅವ್ರಿಗೆ ಸ್ವಲ್ಪ ಸಾಮಾನು ತೊಗೊಂಬಂದಿನ, ಜಿಟ್ಟಿಗಳು ಏನಂತಾವ, ಜಿರಳಿ ಹೊಡ್ಲಿಕ್ಕ, ಕಟ್ ಮಾಡಿ ಹೊಡ್ಲಿಕ್ಕ. ಇವಿಷ್ಟು ಎಲ್ಲ ತಕ್ಕೊಂಡೇನಿ. ಇಷ್ಟು ಬಡ ಬಡ ಭಾಂಡೆ ತೊಳ್ಕೊತೀನಿ. ನೋಡಮ್ರಿ ನಾ ಮುಂದಿಂದ ಏನೇನು ಆಗ್ತದೆ ಏನೇನು ಇಲ್ಲತ್ತ. ಒಂದು ಅರ್ಧ ಪುಂಡಿ ಪಲ್ಯ ಒಣಗಿಸ್ಬೇಕಲ್ಲಕತ್ತೀನಿ, ಒಂದು ಅರ್ಧ ಫ್ರಿಜ್ನಾಗ ಇಟ್ಟೀನಿ ರೀ.
ನೋಡ್ರಿ, ಹಿಂಗದ ನೋಡ್ರಿ ಈಗ ಹೊರಗಿನ ವಾತಾವರಣ. ಭಾಳ ಜನ ಅಲ್ಲತ್ತೀರಿ ನಮಗೆ ಡೆಲ್ಲಿ ಬ್ಲಾಗ್ಸ್ನ ತೋರಿಸ್ರಿ ಡೆಲ್ಲಿದಾಗಿಂದು ಅಂತ ಕೇಸಿನ. ಯಾರ್ಯಾರು ಮಿಸ್ ಮಾಡ್ಕೊಲತ್ತೀರಿ ನೋಡ್ರಿ, ಅವ್ರಿಗೆಲ್ಲರಿಗೆ ಬ್ಯಾಕ್ ಟು ಡೆಲ್ಲಿ ಬಂದೀವಿ ನೋಡ್ರಿ ಈಗ ನಾವು. ಇನ್ನು ಸ್ನಾನ ಅದು ಏನೂ ಮಾಡಿಲ್ಲ ನಾ. ಈಗ ವಿಸ್ ಬಡ ಬಡ ಭಾಂಡೆ ತಿಕ್ಕಿ ಕಸ ಗುಡಿಸಿ ಸ್ನಾನ ಮಾಡ್ಕೊತೀನಿ. ಯಾಕಂದ್ರೆ ನೀರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ಲತ್ತದ, ಶಾರ್ಟೇಜ್ ಆಗ್ಲಕತ್ತದಂತ. 24 ಗಂಟೆ ನೀರೇ ಚಲ್ಲಪ್ಲಿಲ್ಲ. ಸಂತೋಷದ ಮನೆ ಫುಲ್ ಘಾಣನ್ ಘಾಣ ಎಬ್ಬಿಸಿಟ್ಟಾರ ನೋಡ್ರಿ. ಎಲ್ಲ ಚಿಕಿಟ್ ಚಿಕಿಟಾಗಿ ಹೋಗ ಇಷ್ಟು ಸಾಮಾನು. ಅವು ತೊಳಿಬೇಕು ಮಾಡ್ಬೇಕಂದ್ರೆ ಇನ್ನೊಂದು 2-3 ದಿನ ಟೈಮ್ ಹೋಗ್ತದೆ. ಯಾಕಂದ್ರೆ ನನ್ಗೆ ಲೇಟ್ ಆಗಿಬಿಟ್ಟದ ಬೆಳಗ್ಗೆನೆ ಬರ್ತಾ ಬರ್ತಾ. ಸೊ ನನಗೆ ಬಕ್ಕು ಪ್ರಾಬ್ಲಮ್ ಅಂದ್ರೆ ಪ್ರಾಬ್ಲಮ್ ಆಗ್ಲಕತ್ತ, ಹೊಟ್ಟೆ ಬ್ಯಾನಿ ಆಗ್ಲಕತ್ತದ. ಸೊ ಈಗ ನಾನು ಮೈಯದು ತೊಕ್ಕೋಬೇಕು. ವಿಸ್ ತಿಕ್ಕಿ ಕಸ ಗುಡಿಸಿ ಪಟ ಪಟ ಮೈ ತೊಳ್ಕೊಂಡ್ಬಿಡ್ತೀನಿ. ಮತ್ತು ನೋಡಮ್ ಏನೇನು ಆಗ್ತದ ಮುಂದಿನ ಬ್ಲಾಗ್ ಹ್ಯಾಂಗ ಏನು ನೋಡಮ್. ಸಂಜೆ ನೀರು ಬರ್ತದಲ್ಲ ಥರ, ನೀರು ಭಾಳ ಶಾರ್ಟೇಜ್ ಆಗ್ಬಿಟ್ಟಾವ ಅಂತ ನೋಡ್ಬೇಕ್ರಿ. ಜಾಸ್ತಿ ಖರ್ಚು ಮಾಡ್ಲಾರ್ದೆ ಜಲ್ದಿ ಜಲ್ದಿ ಕೆಲಸ ಮಾಡ್ತೀನಿ.
Basket.
ಅವರಿಬ್ರು ಓದಕತ್ತಾರ, ಅವ್ರು ಓದಲ್ಲ.
Because
ನೋಡ್ರಿ.
अब जगह नहीं है।
ನೋಡ್ರಿ ಫ್ರೆಂಡ್ಸ್, ನಾನು ಲಡ್ಡು ತಿನ್ಲತ್ತೀನಿ, ಅವ್ರ ಡಿಸ್ಕಷನ್ ನಡ್ದದ್ ನೋಡ್ರಿ. ಎಲ್ಲಿಂದ ಬಂದಿರಿ ಇವತ್ತು ನೀವು? ನನ್ನ ಮಮ್ಮಿ ಹೊಟ್ಟೆಗಿಂದ ಬಂದಿ ಓದ್ತಾರ ನೋಡ್ರಿ. ಯಪ್ಪೋ. ಸ್ನಾನ ಅದು ಎಲ್ಲ ಆಗ್ಯದ. ಈಗ ಸ್ವಲ್ಪ ನಾವು ಹೊರಗೆ ಹೊಂಟಿವಿ ನೋಡ್ರಿ ಫ್ರೆಂಡ್ಸ್. ನಾ ಹೆಂಗೆ ಕಾಣಿಸ್ಲತ್ತೀನಿ? ಭಾಳ ಜನ ಬಾ ಓವರ್ ಆಕ್ಟಿಂಗ್ಲೆ ಮಾತಾಡತ್ತೆ ಅಂತ. ಅಂಥವ್ರಿಗೆ ನಾ ಏನು ಹೇಳಪ್ಲೇನಿಲ್ಲ. ನನ್ನ ನೇಚರೇ ಹಿಂಗೆ ಅದ ನೋಡ್ರಿ. ಏ ಚಾವಿ ಹಾಕ್ರು. ನಮ್ ಬಿಟ್ಟಿ ಹೊಲತ್ತಾರ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಸಾಬರ್ ಕೊಂಡಿ ಹಾಕ್ಲಕತ್ತಾರ, ಚಾವಿ ಹಾಕ್ಲಕತ್ತಾರ. ಈಗ ನಾವು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರ್ಬೇಕಲ್ಲಕತ್ತೀವ್ರಿ. ಬರ್ರಿ, ಈಗ ಮಾರ್ಕೆಟ್ಗೆ ಹೋಗಿ ಬರಾಮಂತ. ಏನೇನ್ ಕೊಡಿಸ್ತಾರ ನೋಡಮ್ ಬರ್ರಿ. ಓಕೆ.
Okay, good night.
ಏನ್ ಗುಡ್ ನೈಟ್ ಇಲ್ಲ, ಫುಡ್ ನೈಟ್ ಇಲ್ಲ.
ನಿಮ್ಮ ಅಕ್ಕದು.
ನೋಡ್ರಿ, ಈಗ ನಾವೆಲ್ಲರೂ ಕಲ್ತ್ ಈಗ ಸ್ವಲ್ಪ ಮಾರ್ಕೆಟ್ ಹೊಂಟಿವಿ ನೋಡ್ರಿ. ಪವನ್, ಹೆಂಗ ಅನ್ಸ್ಲತ್ತದ ಡೆಲ್ಲಿ ವೆದರ್?
ಡೆಲ್ಲಿ ಏನೋ ಹೊರಗೆ ಬಿದ್ದೇ ಇಲ್ಲ ಮನೆಗೆ.
ಅಂದ್ರೆ ಇವತ್ತಿನ ಪ್ರೆಸೆಂಟಿಂದ ಹೇಳ್ತೀನಿ, ಇವತ್ತಿಂದ.
ಇದೇ ಅನ್ಸಲ.
ಏನ್ ಅನ್ಸಲಾಗ್ಯದ?
ನಮ್ಮ ಗುಲ್ಬರ್ಗ ಇದ್ದಂಗೆ ಅದ.
ಅಯ್ಯವ್ವ, ನೋಡ್ರಿ, ನಮ್ ಗುಲ್ಬರ್ಗ ಇದ್ದಂಗ ಅದಂತ್ರಿ. ಹೆಂಗ ಹೇಳ್ತಾರ ನೋಡ್ರಿ.
ಎಕ್ಸ್ಪ್ಲೋರ್ ಮಾಡಿಲ್ಲ.
ಹಾ, ನಿನಗೆ ಮೋಮೋಸ್ ಹೆಂಗ ಅನಸ್ತು?
ಇವೆಲ್ಲ ಕೇಳಿದಿರ್ತೇನೆ.
ಇಲ್ಲಿ ಹೆಂಗ ಅನಸ್ತು ಅಂತ ಕೇಳ್ತೀನಿ. ಚಲೋವ. ಪಲ್ಲವಿ ಈಗ ವಿಡಿಯೋ ನೋಡ್ತಾಳ ಹೋಗಿ. ಅಕ್ಕಿ ಅಕ್ಕಿ ಬರ್ತೀನಲ್ಲತ್ತಾಳಲ್ಲ.
मौसी, अगर आप देख रहे हो वीडियो, आप मैं खुद के पैसे से दिलाऊंगा आपको।
ಅಕ್ಕಿ ಚೋಲೆ ಭಟೋರೆ. ಓಕೆ. ನೋಡ್ರಿ, ಈಗ ರಿಕ್ಷಾದಾಗ ಕೂತೀವಿ. ಈಗ ಇಷ್ಟು ಮಂದಿ ಕಲ್ತ್ ಕೆಸನ್ ಈಗ ನಾವು ಮಾರ್ಕೆಟ್ ಹೊಂಟೀವಿ ನೋಡ್ರಿ. ಈಗ ಮೂರು ಮಂದಿ ಅಡಗೋರ್ ಕೂತಾರ ನೋಡ್ರಿ. ಇಲ್ಲಿ ನಾವು ಇಬ್ರು ಕುಂತೀವಿ ನೋಡ್ರಿ. ಈಗ ನಾವು ಮಾರ್ಕೆಟ್ ಬಂದೀವಿ ನೋಡ್ರಿ. ಎಲ್ಲರೂ ರೋಡ್ ಕ್ರಾಸ್ ಮಾಡಕತ್ತೀವಿ. ಯಾಕಂದ್ರ ಸ್ವಲ್ಪ ಅಣ್ಣದವ್ರಿಗೆ ಸಾಮಾನ್ ತಗೋವ, ಅವ್ರಿಗೆ ಸೂದದು ತಗೋದದ. ಅದಕ್ಕ ಮಾರ್ಕೆಟ್ ದಾಟ್ ಬಂದೀವಿ ನೋಡ್ರಿ ನಾವು. ಕ್ರಾಸ್ ಮಾಡಮ್, ಕ್ರಾಸ್ ಮಾಡಮ್, ಕ್ರಾಸ್. ಈಗ ಹೋಗಮ್ ಬರ್ರಿ. ಅವ್ರ ಮುಂದ್ ಮುಂದ, ನಾವು ಹಿಂದಿಂದ ಹೊಂಟೀವಿ ನೋಡ್ರಿ. ಬಳಿ ನೋಡ್ರಿ ಎಷ್ಟ್ ಚಂದವ. ಬಳಿ ಮಸ್ತ್ ಅನಸ್ಲತ್ತಾವ ನೋಡ್ರಿ.
ನೋಡ್ರಿ, ಈಗ ಶೂಸ್ ತಗೊಳಕ್ ಬಂದೀವಿ ಅಣ್ಣದವ್ರದ್ದು ಇಬ್ಬರದು. ನೋಡಮ್ರಿ ನಾ ಯಾವ ಯಾವ ತಗೋತಾರೋ ಏನೋ.
कोई बात नहीं, लेफ्ट ले लो।
ಅಣ್ಣಂದು ಶೂ ಚೆಕಿಂಗ್ ನಡ್ದದ ನೋಡ್ರಿ. हल्का सा बड़ा ही रहने दो भैया, थोड़ा सा.
बड़ा ही दिया, एक नंबर।
6 भी आ जाएगा, 7 भी आ जाएगा, कोई दिक्कत नहीं।
ಶೂಸ್ ತೋಲತ್ತಾರ ನೋಡ್ರಿ ಇವ್ರು.
पापा, थोड़ा सा वो ले टाइट वाला, वो जो बिना वाला ना।
ನೋಡು.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಟಮಾಟೆ ತೊಗೊಳತ್ತ. ಮಮ್ಮಿ ಟಮಾಟೆ ತೊಗೊಳ್ತಿ.
ಟೊಮೆಟೊ ತೋಲತ್ತೀನಿ.
ಇಲ್ಲಿ ನೋಡ್ರಿ, ಪೂರ ಬಜಾರ್ ಅದ.
ನೋಡ್ರಿ, ಈಗ ನಾವು ಚೋಲೆ ಭಟೋರೆ ತಿನ್ನತ್ತೀವಿ, ಗರಂ ಗರಂ ಚೋಲೆ ಭಟೋರೆ. ಬರ್ರಿ ಎಲ್ಲರೂ ಕಲ್ತ್ಕೇಸನ ಚೋಲೆ ಭಟೋರೆ ತಿನ್ನಮ್. ಅವನಿ ಕರಿ.
ಮಿಕ್ಕಿ ಅವ್ರ.
ಏ, ಫೋಟೋ ತೆಗಿತಾನ ತೆಗಿ. ಇದು ಫುಲ್ ಇದು ಅದ ನೋಡಿ. ಆ ಫೋಟೋ ತೆಗಿ.
ಮಿಕ್ಕಿ ಅವ್ರ.
ನೋಡ್ರಿ, ನಾವೆಲ್ಲರೂ ಕಲ್ತ್ಕೇಸಿನ ಮಸ್ತನತ್ತ ಚೋಲೆ ಭಟೋರೆ ತಿನ್ನತ್ತೀವಿ. ಹೆಂಗದ ಟೇಸ್ಟ್ ಸಿಕ್ಕು ಮಿಕ್ಕು? ಸೂಪರ. ಅಣ್ಣನೂ ಉಳ ತಿನ್ಲತ್ತನ, ನಾವು ಬಿ ತಿನ್ಲತ್ತೀವಿ ನೋಡಿ. ಟೇಸ್ಟ್ ಹೆಂಗದ? ಅವ್ನ ಟೇಸ್ಟ್ ಹೆಂಗದ? ಅವ್ನಿಗೆ ಗೊತ್ತಾಗಲ್ಲ ಎದ್ರನು ಟೇಸ್ಟ್ ಹೆಂಗಿರ್ತಾವ ನೋಡ್ರಿ ಅವ. ಇಲ್ಲಿ ನೋಡ್ರಿ ಈಗ ಮಿಕ್ಕೋಣನ್ ಮೋಮೋಸ್ ತಗೋ, ಸಾವ್ಕಾಸ್ ತಗೋ, ಏನು ಸಾವ್ಕಾಸ್ ಅಲ್ಲೇ ಇಡು, ಸಾವ್ಕಾಸ್ ಅದ್ರ ಮ್ಯಾಗ ಇಟ್ಕೋ. ಹಾಂ, ನೋಡ್ರಿ ಅಣ್ಣ, ನೋಡ್ರಿ ಮೋಮೋಸ್ ತಿಲ್ಲತ್ತನ್ ಮೋಮೋಸ್. ನೋಡ್ರಿ ಲೈಕ್ ಸೇಮ್ ನೋಡ್ರಿ ಅಣ್ಣ. ಹಾಂ ಹಾಂ, ಅಂಥವೇ ಇರ್ತವೆ ತಗೋ ಅಮ್ಮ, ಇರ್ಲಾಕ್ ಇರ್ಲಾಕ್ ತಗೋ, ಏನಾಗಲ್ಲ, ಹಂಗೆಲ್ಲ ಮಾಡಬಾರ್ದು. ನೋಡ್ರಿ ಇವೆಲ್ಲ ನನಗೆ ಕೊಡ್ಲತ್ತಾನ, ತಗೋತೀನು. ನೋಡಿ ಫ್ರೆಂಡ್ಸ್, ನಾವು ಮಾರ್ಕೆಟ್ಗೆ ಹೋಗಿದ್ವಿ. ಎಲ್ಲಕ್ಕಿಂತ ಫಸ್ಟ್ ನಾವ್ ಏನ್ ತಗೊಂಡಿವಿ ಅಂದ್ರೆ ಚಿಕ್ಕು ಮಿಕ್ಕುಗೋಸ್ಕರ ನಾವು ಶೂಸ್ ತಗೊಂಡಿವಿ ನೋಡ್ರಿ. ಅವನಿಗೆ ಒಂದ್ ಜೋಡಿ, ಇವನಿಗೆ ಒಂದ್ ಜೋಡಿ ತಗೊಂಡೇವಿ. ಯಾಕಂದ್ರೆ ನಾಳಿದ್ದವ್ರು ಮತ್ತೆ ಸ್ಕೂಲಿಗೆಲ್ಲ ಹೋಗ್ಬೇಕು ಬರ್ಬೇಕು, ಮತ್ತೆ ಅವ್ರ ಎಕ್ಸಾಮ್ ಅದಾವ, ಇನ್ನ ಟೆಸ್ಟ್ ಅದಾವ, ಅವೆಲ್ಲ ಮಾಡಿಸ್ಬೇಕು ಅವ್ರಿಗೆ. ಅದು ಆಗೋಣ. ಮತ್ತೆ ನಾವೇನ್ ತಗೊಂಡಿವಿ ಅಂತಂದ್ರೆ ನೋಡ್ರಿ, ಟೊಮೆಟೊ ಇದ್ದಿಲ್ರಿ ನಮ್ಮ ಮನ್ಯಾಗ, ಟೊಮೆಟೊ ತೊಗೊಂಬಂದೇವ್ರಿ. ಒಂದ್ ಅರ್ಧ ಕೆಜಿ ಟೊಮೆಟೊ ತಗೊಂಡ. ಮತ್ತಂದ್ರೆ ನನಗೋಸ್ಕರ ಎರಡು ಎರಡು ಪ್ಯಾಕೆಟ್ ಸ್ಟಿಕ್ಕರ್ ತೊಗೊಂಡೇನ್ರಿ, ಮೆರೂನ್ ಕಲರ್ದು, ಸಣ್ಣ ಸಣ್ಣ. ಈ ಬೊಕ್ಕಳು ಸಣ್ಣ ಆಗ್ಯಾವಲ್ರಿ. ನಾ ಮೊದಲು ಇಷ್ಟಿಷ್ಟೇ ಹಚ್ಕೋತಿದ್ದ, ಬಟ್ ಆಮ್ಯಾಗ ಮದ್ವಿ ನಂತರ ನಾ ಮತ್ತೆ ಸಣ್ಣ ಸಣ್ಣ ಹಚ್ಕೋಬಾರ್ದವ, ದೊಡ್ಡ ಹಚ್ಕೋಬೇಕನ್ನ ನಮ್ಮ ಡೆಲ್ಲಿ ಹತ್ತೀರಿ. ಸೊ ಸುನೀತಾ ಅತ್ತೀರಿ, ಅವ್ರ ಹೆಸರು ಸುನೀತಾ ಅಂತದ. ಅವ್ರು ಸ್ವಲ್ಪ ದೊಡ್ಡ ಟಿಕ್ಲಿ ಹಚ್ಕೊನ, ಇವು ಇವೆ ಹಚ್ಕೊಳ ಆಟಿ ಬಿದ್ದದ, ಇದಕ್ಕೆ ಇವೆ ಹಚ್ಕೊಳಕತ್ತೀನಿ ಈಗ. ಮತ್ತಂದ್ರೆ ಟಿಕ್ ಟಾಕ್ ತೊಗೊಂಡಿ ನೋಡಿ. ಟಿಕ್ ಟಾಕ್ ನೆನಪಿದ್ದಿರ್ಬೇಕು, ಟಿಕ್ ಟಾಕ್ ನಿಂತ ಫೇಮಸ್ ಆಗಿವ್ರಿ ನಾವು. ಈಗ ಇಲ್ಲಿ ಬಂದು ನಿಂತೀವಿ ನೋಡ್ರಿ ನಾವು.
ಪ್ಲಸ್ ಮತ್ತೊಂದು ಸೀರೆ ಹಾಕೋ ಪಿನ್. ನಾ ಊರಿಗೆ ಹೋದಾಗ ಚಲೋ ಇಷ್ಟಿಷ್ಟು ಪಿನ್ ಒಯ್ತೀನಿ, ಇಷ್ಟು ಸೀರೆ ಹಾಕೋ ಪಿನ್ ಅವು ವಾಪಸ್ ಒಳಗೆ ಬರತ್ತನ ಏನೂ ಇರಲ್ಲ, ಎಕಡೆ ಎಕಡೆ ಗಾಯವಾಗ್ಬಿಡ್ತಾವ, ಏನು ಮಾಡ್ತಾವ ಗೊತ್ತೇ ಇಲ್ಲ. ನಮ್ಮ ಅತ್ತಿ ಹುಡುಕ್ಯಾಡಿರ್ತಾಳ, ನಮ್ಮ ಅತ್ತಿನ ಏನು ಇಟ್ಬಿಡ್ತೀನೇನೋ, ಮತ್ತೆ ಯಾವ ಇವ್ರು ಬರ್ತಾರೆ ಎಲ್ಲರೂ ಹಾಕೊಂಡು ಹೋಗ್ಬಿಡ್ತಾರೆ, ಹೊರಗೆ ಕೂಡ ಕಾಣಿಸ್ಕೊಂಡ್ಬಿಟ್ಬಿಡ್ತೀನಿ. ಪ್ಲಸ್ ಇವೆರಡು ಸ್ಟಿಕ್ಕರ್ ತೊಗೊಂಡು ನೋಡ್ರಿ ಸೀರೆ ಮ್ಯಾಗ ಹಾಕೊಲಕ್ಕ. ಮತ್ತಂದ್ರೆ ನಮ್ಮ ಚಿಕ್ಕು ಮಿಕ್ಕುಗೋಸ್ಕರ ಚಡ್ಡಿ ತಗೊಂಡಿವಿ.
ಚಡ್ಡಿ. ಚಡ್ಡಿ. ಚಡ್ಡಿ.
ಏಯ್ ಸುಮ್ಕೊಂಡ್ರಿ. ಈಗ ಖರೆ ಹೇಳ್ಬೇಕಂದ್ರೆ ಮಾರ್ಕೆಟ್ಲೆ ಬಂದೊಂದು ತಾಸು ಐತ್ರಿ.
Shorts.
ನಾವು ನಕ್ಕಿ ನಕ್ಕಿ ಎಲ್ಲರದು ಹೊಟ್ಟಿ ಬ್ಯಾನಿ ಎದ್ದು ಬಿಟ್ಟದ್ ನೋಡ್ರಿ. ಎರಡು ಚಿಕ್ಕುದು, ಎರಡು ಮಿಕ್ಕುದು ಶಾರ್ಟ್ಸ್ ಅವ ನೋಡ್ರಿ.
ಶಾರ್ಟ್ಸ್.
ಇವು ನಮ್ಮ ಚಿಕ್ಕು ಅಣ್ಣಂದ್ ಅವ ನೋಡ್ರಿ. ಇನ್ನಾಗ ಅವ್ರ ಮಾಮ ಹೇಳಕತ್ತಿದೆ, ಎರಡು ಚಡ್ಡಿ ತೊಟ್ಟಿವ್ರಿ ಫ್ರೆಂಡ್ಸ್, ಬಿಳಿ ಬಿಳಿ ಲಾಡಿ ಫ್ರೆಂಡ್ಸ್. ಏನೇನೋ ಇಟ್ಟತನ ಭಾಳ ಕಾಮಿಡಿ ನಡೀತ್ರಿ ಮನ್ಯಾಗ. ಇದು ನಮ್ಮ ಚಿಕ್ಕು ಅಣ್ಣಂದಿವೆ. ಆ ಪಪ್ಪ ಸೈಜಿನ ತೊಗೊಂಬಂದ ನೋಡ್ರಿ, ಅವನು ಇಷ್ಟಪಟ್ಟು ನಾವೇ ಕೊಡ್ಸಿಲ್ರಿ ಅವ್ನಿಗೆ. ಇದು ನಮ್ಮ ಮಿಕ್ಕು ಅಣ್ಣಂದವ ನೋಡ್ರಿ. ಇದು ನಾವು ನಮ್ಮ ಮಿಕ್ಕುಂದ್ ಹೆಂಗದ ಗೊತ್ತದ ರೀ, ನೀವ್ ಏನ್ ಬಿ ಕೊಡ್ಸ್ರಿ, ನೀವ್ ಏನ್ ಬಿ ಮಾಡ್ರಿ, ಆದ್ರೆ ನನಗೆ ಹೊಟ್ಟೆ ತುಂಬ ಊಟ ಕೊಡ್ರಿ ಖಲಾಸ್ ಅಂತ ನಾವ, ಮತ್ತೇನ್ ಕೇಳಂಗಿಲ್ಲ ಅವ. ಸೊ ಹಿಂಗದ ನೋಡ್ರಿ. ಇದಿಷ್ಟು ನಾವು ಸಾಮಾನ್ ತೊಗೊಂಬಂದೇವು. ಮತ್ತಂದರ ಮಿಕ್ಕು ಪವನ ಐಸ್ ಕ್ರೀಮ್ ತಿಂದರು. ಇಲ್ಲ ಮಿಕ್ಕು
ಮಿಕ್ಕು ಪವನ.
ಇಲ್ಲ ಇಲ್ಲ ಇಲ್ಲ, ಮಿಕ್ಕು ಮೋಮೋಸ್ ತಿಂದಾರ. ಚಂದ ಕುಂದ್ರ ತಳಗ್ ನಾಟಕ ಮಾಡ್ಬೇಡ. ಇವ ಮೋಮೋಸ್ ತಿಂದಾನ ಪವನ, ಮತ್ತಂದ್ರ ಇವ ಚಿಕ್ಕಣ್ಣ ಅಂದ್ರ ಐಸ್ ಕ್ರೀಮ್ ತಿಂದಾರ. ಮತ್ ನಾವ್ ಐದು ಜನ ಕಲ್ತ್ಕೇಸಿನ ಛೋಲೆ ಭಟೋರೆ ತಿಂದೀವಿ ನೋಡಿ. ಹೌದಿಲ್ಲ?
ಅದು ನಮ್ಮ ಹೊಟ್ಟೆಗ ಅದ, ತೋರ್ಸಪ್ಲೆ ಇಲ್ಲ.
ಹಾ, ತೋರ್ಸಪ್ಪ ಇಲ್ಲ ಅಂತ ನೋಡಿ. ಸೊ ಇದಿಷ್ಟೇ ನಮ್ಮ ಮಾರ್ಕೆಟಿಂಗ್ ನೋಡ್ರಿ, ಮತ್ತೇನು ತಗೊಂಡಿಲ್ಲ. ಯಾಕಂದ್ರ ಸುಮ್ಮನೆ ಅಮೌಂಟ್ ಇಶ್ಯೂನು ಆಗ್ತದ. ಮತ್ತೆ ಇನ್ನ ಈಗ ಮನಿನೂ ಚೇಂಜ್ ಮಾಡ್ಬೇಕಲ್ಲ, ಇನ್ನ ಭಾಳಷ್ಟು ಪೆಂಡಿಂಗ್ದಾಗ ಕೆಲಸಗಳು ಅವ ರೀ. ನೀವು ಭಾಳ ಜನ ಅಲ್ಲತ್ತಿದ್ರೆ ಅಕ್ಕ ಸುಮ್ಮ ಈ ಕಡೆ ಬ್ಯಾಂಗ್ಳೂರ್ ಶಿಫ್ಟ್ ಆಗ್ಬಿಡ್ರಿ, ಸುಮ್ಮನೆ ನಿಮ್ಗೆ ರೊಕ್ಕದ ಪ್ರಾಬ್ಲಮ್ ಆಗ್ತದ, ಹೋಗೋದು ಬರೋದು, ಸುಮ್ಮನೆ ಯಾಕೆ ರೊಕ್ಕ ಹಾ ಮಾಡತ್ತಿರತ್ತ. ನಾವು ಎಲ್ಲ ಆ ಕಡೆ ಸೆಟಲ್ ಆಗ್ಬೇಕಲ್ಲತ್ತೀರಿ, ಬಟ್ ಕೆಲವೊಂದು ಇಶ್ಯೂ ಅವ ರೀ. ಯಾಕಂದ್ರೆ ಮಕ್ಕಳಿಗೆ ಎಜುಕೇಶನ್ ಈ ಕಡೆ ಆಲತ್ತದ, ಚಲೋ ಯಾವ್ದೇ ಹಾಸ್ಟೆಲ್ ಸಿಕ್ಕತ್ತು, ಯಾವ್ದೇ ಚೆನ್ನಾಗಿ ಸ್ಕೂಲ್ ಸಿಕ್ಕತ್ತಂದ್ರೆ ಆ ಕಡೆ ಅವ್ರಿಬ್ರಿಗೆ ಹಾಕ್ಬೇಕಂತ ಮುಂದೆ ಫ್ಯೂಚರ್ದಾಗ ಪ್ಲಾನಿಂಗ್ ಅದ ರೀ. ಬಟ್ ಫಿಲಹಾಲ್ ಇದೊಂದು ವರ್ಷ ಅಂತೂ ಈಗ ಈ ಕಡೆ ಇರ್ಬೇಕು ಇರ್ತೀವಿ ನೋಡ್ರಿ, ಹಿಂಗದ ರೀ. ಬಟ್ ನೀವು ಇಷ್ಟೊಂದು ಪ್ರೀತಿ ಅಭಿಮಾನದಿಂದ ಕಮೆಂಟ್ ಹಾಕಿ ಹೇಳ್ತೀರಲ್ಲ, ನಮ್ಮ ಬಗ್ಗೆ ಇಷ್ಟು ಕಾಳಜಿ ವಹಿಸ್ತೀರಲ್ಲ, ಅದಕ್ಕೋಸ್ಕರ ನಿಮ್ಗೊಂದು ದೊಡ್ಡ ಧನ್ಯವಾದಗಳು ಹೇಳ್ಕೊತಾ ಈ ಬ್ಲಾಗಿಗೆ ಮತ್ತಿನ್ನ ಕಂಟಿನ್ಯೂ ಮಾಡಂಬರ್ರಿ. ಏನೇನಾಗ್ತದೆ ಏನೇನಿಲ್ಲ, ಇವ್ರ ಉಣ್ತಾರೋ ಬಿಡ್ತಾರೋ ನನಗರೆ ಗೊತ್ತ, ನನಗಂತೂ ಹಶು ಇಲ್ಲ. ಅಂದ್ರೆ ಛೋಟೆ ಭಟೋರೆ ಎಲ್ಲ ತಿಂದು ಬಂದು ಇನ್ನ ಚಿಕನ್ ಅದ ರೀ, ರೈಸ್ ಅದ, ರೊಟ್ಟಿ ಅದ, ಎಲ್ಲ ಅದ. ನೋಡಮ್ರಿ, ಉಣ್ತೀನಂದ್ರೆ ಇವ್ರಿಗೆ ಗರಂ ಎಲ್ಲ ಮಾಡ್ಕೊಡ್ತೀನಿ ಉಣಲಕ, ಇಲ್ಲ ಅಂದ್ರೆ ನೋಡಮ್ರಿ ಏನೇನಾದ. ಇದು ಇವ್ ತಿಂದು ಸಮಾನ ಅದ ನೋಡ್ರಿ ನಮ್ದು. ಇಲ್ಲಿ ನೋಡಿ, ಖಟಮಲ್ ಸಲುವಾಗಿ ಸಂತೋಷ್ ದವಾ ಹೊಡ್ಲಿಕತ್ತಾರ ನೋಡ್ರಿ ಈಗ. ಅಲ್ಲಿ ಮ್ಯಾಗ ಹೋಗ್, ಅಲ್ಲಿ ಮ್ಯಾಗ ಹೋಗ, ಅಲ್ಲಿ ಮ್ಯಾಗ ಇದ್ರ ಮ್ಯಾಗ ಏರು, ಕಟ್ಟಿ ಮ್ಯಾಗ ಏರು. ಕಲ್ ಅದ ನೋಡು ಕಲ್ಲಿಗ ಸೊಕ್ಕ ಸೇರು ಕಲ್ಲಿಗ ಕಲ್ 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 ಹಾ ಕಲ್.
ಎಲ್ಲ ಕಡೆ ಮುಲಿ ಕಿಲಿಗ ಕಿಲಿಗ ಕಿಲ್ಲದ ನೋಡಿ ಈಗ. ಕಲ್ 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 ಕಲ್, ಆ ಕಡೆ ಕಲ್ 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 ಕಲ್, ಹಾಂ ಕಲ್ಲೆ. ಕಿತ್ತು ತಗೋದು, ಕಿತ್ತು ತಗೋದು. ಈ ಕಡೆ ಚಾರ್ಜರ್ ತೆಗಿಲಿ. ಯಾಕಂದ್ರೆ ಅದು ಭಾಳ ಖತರ್ನಾಕ್ ಅದಂತ್ರಿ. ಮಾರಿ ಮುಚ್ಕೊಂಡು ಕೆಸಿಂದ್ರ ಮಾಡಂದಾರ, ಅದಕ್ಕೆ ಮಾರಿ ಮುಚ್ಕೊಂಡು ಕೆಸಿನೇ ಹಚ್ಲಕತ್ತೀವಿ ನೋಡ್ರಿ ಇಬ್ರು. ಅಂತ ಹಾಕ್ಲಕತ್ತಾರ. ಎಲ್ಲ ಕಡೆ ಭಾಳ ಅಂದ್ರೆ ಭಾಳ ಆಗ್ಬಿಟ್ಟಾವ್ರಿ. ಫುಲ್ ಮನೆ ತುಂಬ ಆಗ್ಬಿಟ್ಟಾವ ನೋಡ್ರಿ. ಈಗ ಸಾವಕಾಸ, ನಿನ್ನ ಕಣ್ಣಿಗೆ ಹತ್ತಂಗ ಸಾವಕಾಸ. ಇಲ್ಲಿ ನೋಡ್ರಿ, ಮನಿ ಮನಿ ಹೆಂಗೆ ಮಾಡ್ಯಾವ ನೋಡ್ರಿ. ಈಗ ಬುಡು ಕೊಡಿ. ಈಗ ಕಿಲ್ ಕಡೆ ಹೊಂಟ ನೋಡಿ ಈಗ. ಯಪ್ಪ. ಆ ಕಡೆ ಮ್ಯಾಗ ಹೊಡಿ. ಕಿಲ್ಲಿಗ ಕಿಲ್ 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 ಎಲ್ಲ ಇತ್ತು ನೋಡು. ಕಿಲ್ಲಿಗ ಕಿಲ್ಲಿಗ ಹೊಡಿ, ಅಲ್ಲಿ ಹೊಡಿ ಹೊಡಿ, ಅಲ್ಲಿ ಭಾಳ ಹೊಡಿ ಹೊಡಿ. ಈಗ ಎಲ್ಲ ಕಡೆಗೆ ಹೊಡ್ದೀವಿ ನೋಡ್ರಿ. ಈಗ ಇಲ್ಲೆಲ್ಲ ಬೆಡ್ ಮ್ಯಾಗ ಕಿಲ್ಲಿ, ಈಗ ಕಿಲ್ಲಿಗ ಇಲ್ಲೆಲ್ಲ ಕಡೆಗೆ ಆಗಿವು. ಈಗ ಫುಲ್ ಮನೆ ತುಂಬ ಹೊಡೆದೀವಿ ನೋಡ್ರಿ. ಪೂರಾ ಏನು ಕೇಳಬೇಡ, ಫುಲ್ ಸಾಕು ಸಾಕು ಅನ್ನಂಗೆ ಆಗ್ಬಿಟ್ಟಾವ ನೋಡ್ರಿ. ಈಗ ಸಂತೋಷ್ ಅವ್ರ ಕೈ ತಕ್ಕೊಲತ್ರ. ಈಗ ಸ್ವಲ್ಪ ಹೊತ್ತು ಮ್ಯಾಗ ಹೋಗ್ಬಿಡ್ತೀವಿ. ಅಲ್ಲೇ ಮ್ಯಾಗ ಮಕ್ಕೋಬೇಕಲ್ಲತ್ತೀವಿ. ನಾ ಏನೇನು ಆಗ್ತದ ಗೊತ್ತಿಲ್ಲ. ಒಂದು 2-3 ಗಂಟೆ ಬರ್ಬಾರ್ದತ್ ಮನ್ಯಾಗ. ಮಾರೀರಿ ಬಾ ಉರ್ಲಿಗತ್ತದ. ಪಟಕಂದ್ ಮ್ಯಾಗ ಹೋಗ್ಬಿಡ್ತೀವಿ ನೋಡ್ರಿ. ನಾವೆಲ್ಲರೂ ಊಟ ಮಾಡತ್ತೀವಿ. ಸರಿ, ಒಂದು ಮ್ಯಾಗ ಹೋಗ್ಬಿಟ್ಟಿದ್ವಿ. 3 ಗಂಟೆ ಮ್ಯಾಗೆ ಇದ್ದಿದ್ವಿ. ಎಲ್ಲರೂ ಮಚ್ಚ ಅಂದ್ರೆ ಮಚ್ಚ ಗದ್ಲತ್ತದ, ಎಲ್ಲರೂ ಮಕ್ಕೊಲತ್ತಿದ್ವಿ. ಮತ್ತು ವಾಪಸ್ ಬಂದು ಈಗ ಮತ್ತೆ ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಅಲ್ಲಿ ಮ್ಯಾಗ ಯಾಕೋ
ಟೈಮ್ ಎಷ್ಟಾಗದ ನೋಡ್ರಿ. ಟೈಮ್
12:30.
ರಾತ್ के 12 ಏನಿಲ್ಲ.
ಬಂದು ಎಲ್ಲರೂ ಊಟ ಮಾಡ್ಕೇಸಂದ್ರೆ ಈಗ ಮಕ್ಕೊಲತ್ತೀವಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿನ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವ್ರು ಅನ್ಕೊಂಡು ಬಾದಾಗ ಬಾಳಮ್ರಿ. ಶ್ರೇಖ ನೋಡು. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಒಳ್ಳೇದು ಮಾಡಲಿ.